ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 28-9-2025ರ ಪ್ರಾತಃ ಮುರಳಿ. ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ 15-2-2007. ಹುಡುಗಾಟಿಕೆ, ಆಲಸ್ಯ ಮತ್ತು ನೆಪಗಳ ನಿದ್ರೆಯಿಂದ ಜಾಗೃತರಾಗುವುದೇ ಶಿವರಾತ್ರಿಯ ಸತ್ಯ ಜಾಗರಣೆಯಾಗಿದೆ. ಇಂದು ಬಾಪ್ದಾದ ವಿಶೇಷವಾಗಿ ತಮ್ಮ ನಾಲ್ಕೂ ಕಡೆಯ ಅತಿ ಮುದ್ದಾದ, ಬಹಳ ಕಾಲದಿಂದ ಅಗಲಿ ಮತ್ತೆ ಸಿಕ್ಕಿರುವ ಪರಮಾತ್ಮ ಪ್ರೀತಿಗೆ ಪಾತ್ರರಾಗಿರುವ ಮಕ್ಕಳನ್ನು ಮಿಲನ ಮಾಡಲು ಮತ್ತು ವಿಚಿತ್ರ ತಂದೆ ಮಕ್ಕಳ ಬರ್ತ್ಡೇ ಆಚರಿಸಲು ಬಂದಿದ್ದಾರೆ. ನೀವೆಲ್ಲರೂ ಇಂದು ವಿಶೇಷವಾಗಿ ವಿಚಿತ್ರ ಬರ್ತ್ಡೇ ಆಚರಿಸಲು ಬಂದಿರುವಿರಲ್ಲವೇ? ಈ ಬರ್ತ್ಡೇ ಇಡೀ ಕಲ್ಪದಲ್ಲಿ ಯಾರದ್ದೂ ಈ ರೀತಿ ಆಗೋದಿಲ್ಲ. ತಂದೆ ಮತ್ತು ಮಕ್ಕಳ ಬರ್ತ್ಡೇ ಒಂದೇ ದಿನವಾಗಿರೋದನ್ನು ಎಂದೂ ಕೇಳಿರಲಿಕ್ಕಿಲ್ಲ. ಅಂದಮೇಲೆ ನೀವೆಲ್ಲರೂ ತಂದೆಯ ಬರ್ತ್ಡೇ ಆಚರಿಸಲು ಬಂದಿರುವಿರೋ ಅಥವಾ ಮಕ್ಕಳದ್ದನ್ನು ಆಚರಿಸಲು ಬಂದಿರುವಿರೋ? ಏಕೆಂದರೆ ಇಡೀ ಕಲ್ಪದಲ್ಲಿ ಪರಮಾತ್ಮ ತಂದೆ ಮತ್ತು ಪರಮಾತ್ಮ ಮಕ್ಕಳ ಜೊತೆಗಿನ ಪ್ರೀತಿ ಎಷ್ಟಿದೆ ಎಂದರೆ ಜನ್ಮವೂ ಜೊತೆ ಜೊತೆಯಾಗಿರ್ತದೆ. ಕೇವಲ ತಂದೆ ಒಂಟಿಯಾಗಿ ವಿಶ್ವ ಪರಿವರ್ತನೆ ಮಾಡೋದಿಲ್ಲ, ಮಕ್ಕಳ ಜೊತೆ ಜೊತೆಗೆ ಮಾಡ್ತಾರೆ. ಈ ಅಲೌಕಿಕ ಜೊತೆಯಾಗಿರುವ ಪ್ರೀತಿ, ಸಾಥಿಯಾಗುವ ಪ್ರೀತಿಯನ್ನು ಈ ಸಂಗಮದಲ್ಲಿಯೂ ಅನುಭವ ಮಾಡ್ತೀರಿ. ತಂದೆ ಮಕ್ಕಳ ಇಂತಹ ಆಳವಾದ ಪ್ರೀತಿ ಇದೆ, ಜನ್ಮವೂ ಜೊತೆಯಾಗಿದೆ ಮತ್ತು ನೀವೆಲ್ಲರೂ ಇರುವುದು ಎಲ್ಲಿ? ಒಂಟಿಯಾಗಿಯೋ ಅಥವಾ ಜೊತೆಗೋ? ಪ್ರತಿಯೊಬ್ಬ ಮಗುವು ಉಮಂಗ ಉತ್ಸಾಹದಿಂದ ನಾವು ತಂದೆಯ ಜೊತೆ ಕಂಬೈನ್ಡ್ ಎಂದು ಹೇಳ್ತಾರೆ. ಕಂಬೈನ್ಡ್ ಆಗಿರುತ್ತೀರಲ್ಲವೇ? ಒಂಟಿಯಾಗಿರುವುದಿಲ್ಲ ತಾನೇ? ಜನ್ಮವೂ ಜೊತೆಗೆ, ಇರುವುದೂ ಜೊತೆಗೆ, ಮತ್ತೆ ಮುಂದಿನ ವಾಯ್ದೆ ಏನು? ಜೊತೆಯಲ್ಲಿದ್ದೇವೆ, ಜೊತೆಯಲ್ಲಿರ್ತೇವೆ, ಸ್ವೀಟ್ ಹೋಮ್ಗೆ ಜೊತೆಯಲ್ಲಿ ಹೋಗ್ತೇವೆ. ಇಷ್ಟೊಂದು ಪ್ರೀತಿಯನ್ನು ಇನ್ಯಾವುದಾದರೂ ತಂದೆ ಮಕ್ಕಳಲ್ಲಿ ನೋಡಿದ್ದೀರಾ?
ಯಾವುದೇ ಮಗುವಾಗಿರಲಿ, ಎಲ್ಲರದ್ದೂ ಇರಲಿ, ಹೇಗಾದರೂ ಇರಲಿ, ಜೊತೆಯಾಗಿಯೇ ಇದ್ದಾರೆ, ಮತ್ತೆ ಜೊತೆಯಾಗಿಯೇ ಹೋಗುವವರಾಗಿದ್ದಾರೆ. ಅಂದ ಮೇಲೆ ಇಂತಹ ವಿಚಿತ್ರ ಮತ್ತು ಅತಿ ಪ್ರೀತಿಯ ಜನ್ಮದಿನವನ್ನು ಆಚರಿಸಲು ಬಂದಿರುವರು. ಸನ್ಮುಖದಲ್ಲಾದರೂ ಆಚರಿಸುತ್ತಿರಬಹುದು, ದೇಶ ವಿದೇಶದಲ್ಲಾದರೂ ಆಗಿರಬಹುದು, ನಾಲ್ಕು ಕಡೆ ಒಂದೇ ಸಮಯದಲ್ಲಿ ಜೊತೆ ಜೊತೆಯಾಗಿ ಆಚರಿಸುತ್ತಿರುವಿರಿ. ಎಲ್ಲ ಮಕ್ಕಳು ಉಮಂಗ ಉತ್ಸಾಹದಿಂದ ಹೃದಯದ ಆಳದಲ್ಲಿ ವಾಹ ಬಾಬಾ ವಾಹ್ ವಾಹ ಬರ್ತ್ಡೇಯ ಗೀತೆಯನ್ನು ಹೇಗೆ ಹಾಡುತ್ತಿದ್ದಾರೆಂದು ಬಾಪ್ದಾದ ನಾಲ್ಕು ಕಡೆ ನೋಡ್ತಿದ್ದಾರೆ. ಒಂದು ವೇಳೆ ಸ್ವಿಚ್ ತೆರೆದರೆ ನಾಲ್ಕು ಕಡೆಯ ಧ್ವನಿ, ಹೃದಯದ ಧ್ವನಿ, ಉಮಂಗ ಉತ್ಸಾಹದ ಧ್ವನಿಗಳು ಕಿವಿಗಳಲ್ಲಿ ಕೇಳಿಸ್ತಿದೆ. ಬಾಪ್ದಾದ ಎಲ್ಲ ಮಕ್ಕಳ ಉತ್ಸಾಹವನ್ನು ನೋಡಿ ಮಕ್ಕಳಿಗೆಲ್ಲ ತಮ್ಮ ದಿವ್ಯ ಜನ್ಮದ ಪದುಮಾಪದುಮದಷ್ಟು ಅಭಿನಂದನೆಗಳನ್ನು ಕೊಡ್ತಿದ್ದಾರೆ. ವಾಸ್ತವಿಕವಾಗಿ ಉಮಂಗ ಉತ್ಸಾಹದಲ್ಲಿರುವುದೇ ಉತ್ಸವದಲ್ಲಿರುವುದು ಎಂದರ್ಥ. ಅಂದ ಮೇಲೆ ಉತ್ಸಾಹದಿಂದಲೇ ನೀವೆಲ್ಲರೂ ಉತ್ಸವವನ್ನು ಆಚರಿಸುತ್ತಿದ್ದೀರಿ. ಭಕ್ತರು ಹೆಸರನ್ನೂ ಶಿವರಾತ್ರಿ ಎಂದಿಟ್ಟಿದ್ದಾರೆ ಎಂದು ಬಾಪ್ದಾದ ಆ ಭಕ್ತ ಆತ್ಮ ಯಾರು ನಿಮಗೆ ಈ ವಿಚಿತ್ರ ಜನ್ಮದಿನವನ್ನು ಆಚರಿಸಲು ನೀವು ಜ್ಞಾನ ಮತ್ತು ಪ್ರೇಮ ರೂಪದಲ್ಲಿ ಆಚರಿಸ್ತೀರಿ ಮತ್ತು ಆ ಭಕ್ತ ಆತ್ಮರು ಭಾವನೆ ಶ್ರದ್ಧೆಗಳ ಮೂಲಕ ಆಚರಿಸುವುದನ್ನು ಬಹಳ ಚೆನ್ನಾಗಿ ಕಾಪಿ ಮಾಡಿದ್ದಾರೆ. ಇಂದು ಕಾಪಿ ಮಾಡುವುದರಲ್ಲಿ ಒಳ್ಳೆಯ ಪಾತ್ರ ಮಾಡಿರುವಂತಹ ಮಕ್ಕಳಿಗೆ ಅಭಿನಂದನೆ ಕೊಡ್ತಿದ್ದಾರೆ. ನೋಡಿ, ಪ್ರತಿಯೊಂದು ಮಾತನ್ನು ಕಾಪಿ ಮಾಡಿದ್ದಾರೆ. ಕಾಪಿ ಮಾಡಲು ಬುದ್ಧಿ ಬೇಕಲ್ಲವೇ? ಮುಖ್ಯ ಮಾತೇನೆಂದರೆ ಈ ದಿನ ಭಕ್ತ ಜನರು ವ್ರತವನ್ನು ಪಾಲನೆ ಮಾಡ್ತಾರೆ. ಆ ವ್ರತ ತಿನ್ನುವುದು ಕುಡಿಯುವುದರಲ್ಲಿ ಇಟ್ಟುಕೊಳ್ತಾರೆ. ಭಾವನೆಯಲ್ಲಿ ವೃತ್ತಿಯನ್ನು ಶ್ರೇಷ್ಠ ಮಾಡಲು ವ್ರತವನ್ನಿಟ್ಟುಕೊಳ್ತಾರೆ. ಅವರಿಗೆ ಪ್ರತಿಯೊಂದು ವರ್ಷ ಇಟ್ಟುಕೊಳ್ಳಬೇಕಾಗ್ತದೆ. ಆದರೆ ತಾವು ಯಾವ ವ್ರತ ಇಟ್ಟುಕೊಂಡಿದ್ದೀರಿ? ಒಂದೇ ಬಾರಿಗೆ ನೀವು ವ್ರತವನ್ನಿಟ್ಟುಕೊಳ್ತೀರಿ, ಪ್ರತಿ ವರ್ಷ ವ್ರತವನ್ನಿಟ್ಟುಕೊಳ್ಳುವುದಿಲ್ಲ. ಪವಿತ್ರತೆಯ ಒಂದೇ ವ್ರತ ಇಟ್ಟುಕೊಂಡಿರಿ. ಎಲ್ಲರೂ ಪವಿತ್ರತೆಯ ವ್ರತವನ್ನಿಟ್ಟುಕೊಂಡಿರಿ. ಪಕ್ಕಾ ಇಟ್ಟುಕೊಂಡಿರುವಿರಾ? ಯಾರು ಪಕ್ಕಾ ಇಟ್ಟುಕೊಂಡಿರುವಿರೋ ಅವರು ಕೈ ಎತ್ತಿ. ಪಕ್ಕ ಸ್ವಲ್ಪವೂ ಕಚ್ಚಾ ಇಲ್ಲವೇ? ಪಕ್ಕ. ಒಳ್ಳೆಯದು. ಇನ್ನೊಂದು ಪ್ರಶ್ನೆ ಇದೆ. ವ್ರತವನ್ನು ತೆಗೆದುಕೊಂಡಿರಿ ಎಂದ ಮೇಲೆ ಅಭಿನಂದನೆಗಳು. ಆದರೆ ಅಪವಿತ್ರತೆಯ ಮುಖ್ಯ 5 ಜೊತೆಗಾರರಿದ್ದಾರೆ, ಸರಿಯಲ್ಲವೇ? ಕತ್ತನ್ನು ಅಲುಗಾಡಿಸಿ. ಒಳ್ಳೆಯದು. 5 ವ್ರತಗಳನ್ನು ತೆಗೆದುಕೊಂಡಿದ್ದೀರಾ ಅಥವಾ 2 ಅಥವಾ 3 ಮಾತ್ರ ತೆಗೆದುಕೊಂಡಿದ್ದೀರಾ? ಏಕೆಂದರೆ ಎಲ್ಲಿ ಅಪವಿತ್ರತೆ ಇದೆಯೋ ಅಲ್ಲಿ ಅಂಶ ಮಾತ್ರವೂ ಅಪವಿತ್ರತೆ ಇದ್ದಲ್ಲಿ ಸಂಪೂರ್ಣ ಪವಿತ್ರಾತ್ಮ ಎಂದು ಹೇಳಲಾಗುತ್ತದೆಯೇ? ಮತ್ತು ನೀವು ಬ್ರಾಹ್ಮಣ ಆತ್ಮರದ್ದಂತೂ ಪವಿತ್ರತೆ ಬ್ರಾಹ್ಮಣ ಜನ್ಮದ ಆಸ್ತಿಯಾಗಿದೆ, ವ್ಯಕ್ತಿತ್ವವಾಗಿದೆ, ಘನತೆಯಾಗಿದೆ. ಅಂದಮೇಲೆ ಚೆಕ್ ಮಾಡಿಕೊಳ್ಳಿ. ಏನೆಂದರೆ ಸಂಪೂರ್ಣ ಪವಿತ್ರತೆಯಲ್ಲಿ, ಮುಖ್ಯ ಪವಿತ್ರತೆಯಲ್ಲಿ ಗಮನವಿದೆ, ಆದರೆ ಜೊತೆ ಇರುವ ಸಾಥಿಗಳನ್ನು ಹಗುರವಾಗಿ ಬಿಟ್ಟಿರುವುದು ಈ ರೀತಿ ಇಲ್ಲ ತಾನೆ? ಚಿಕ್ಕವರೊಂದಿಗೆ ಪ್ರೀತಿಯನ್ನಿಟ್ಟಿರುವಿರಿ, ಆದರೆ ದೊಡ್ಡವರನ್ನು ಸರಿ ಮಾಡಿದ್ದೀರಾ? ಈ ಥರ 4 ಇರುವುದಕ್ಕೆ ಇತರ ನಾಲ್ಕು ಇರುವುದಕ್ಕೆ ತಂದೆಯಿಂದ ಅನುಮತಿ ಇದೆಯೇ? ಪವಿತ್ರತೆಯನ್ನು ಕೇವಲ ಬ್ರಹ್ಮಚರ್ಯಕ್ಕೆ ಮಾತ್ರ ಹೇಳಲಾಗೋದಿಲ್ಲ. ಬ್ರಹ್ಮಚಾರಿ ಆಗುವುದೆಂದರೆ ಪವಿತ್ರತೆಯ ಪಾಲನೆ ಮಾಡಿರುವುದು. ಕೆಲವು ಮಕ್ಕಳು ಆತ್ಮಿಕ ವಾರ್ತಾಲಾಪದಲ್ಲಿ ಹೇಳ್ತಾರೆ, ಆತ್ಮಿಕ ವಾರ್ತಾಲಾಪ ಎಲ್ಲರೂ ಮಾಡುತ್ತೀರಲ್ಲವೇ? ಬಹಳ ಮಧುರಾತಿ ಮಧುರವಾಗಿ ಮಾತನಾಡ್ತಾರೆ. ಹೇಳ್ತಾರೆ, ಬಾಬಾ ಮುಖ್ಯವಾಗಿರುವುದು ಸರಿಯಾಗಿರುವುದಲ್ಲವೇ, ಬಾಕಿ ಚಿಕ್ಕ ಚಿಕ್ಕ ಹಾಗೆಯೇ ಎಂದಾದರೂ ಮನಸ್ಸ ಸಂಕಲ್ಪದಲ್ಲಿ ಬಂದು ಬಿಡ್ತವೆ, ಮನಸ್ಸಿನಲ್ಲಿ ಬಂದು ಬಿಡ್ತವೆ, ಮಾತಿನಲ್ಲಿ ಬರೋದಿಲ್ಲ ಮತ್ತು ಮನಸ್ಸಲ್ಲಂತೂ ಯಾರೂ ನೋಡೋದಿಲ್ಲ. ಮತ್ತು ಕೆಲವರು ಹೇಳ್ತಾರೆ ಏನೆಂದರೆ, ಚಿಕ್ಕ ಚಿಕ್ಕ ಮರಿ ಮಕ್ಕಳೊಂದಿಗೆ ಪ್ರೀತಿಯಂತೂ ಇರುತ್ತದೆಯಲ್ಲವೇ? ಈ ನಾಲ್ಕರೊಂದಿಗೆ ಪ್ರೀತಿಯಾಗ್ತದೆ, ಕ್ರೋಧ ಬರ್ತದೆ, ಮೋಹ ಬರ್ತದೆ, ಬಯಸುವುದಿಲ್ಲ, ಬಂದು ಬಿಡ್ತದೆ. ಬಾಪ್ದಾದ ಹೇಳ್ತಾರೆ, ಏನಾದರೂ ಬರುತ್ತದೆ ಎಂದರೆ ಬಾಗಿಲು ತೆರೆದಿರ್ತದೆ, ಆಗ ಬರುತ್ತದೆಯಲ್ಲವೇ? ಅಂದ ಮೇಲೆ ಬಾಗಿಲನ್ನು ತೆರೆದಿರುವಿರಿ ಏಕೆ? ಬಾಗಿಲು ತೆರೆದಿರುವುದು ಬಲಹೀನತೆಗಳದ್ದು. ಬಲಹೀನತೆಗಳ ಬಾಗಿಲನ್ನು ತೆರೆಯೋದ ಎಂದರೆ ಆಹ್ವಾನವನ್ನು ಮಾಡುವುದಾಗಿದೆ. ಅಂದ ಮೇಲೆ ಇಂದಿನ ದಿನ ಬರ್ತ್ಡೇಯನ್ನು ತಂದೆಯ ಹಾಗೂ ತಮ್ಮದನ್ನು ಆಚರಿಸುತ್ತಿರುವಿರಿ. ಆದರೆ ಹುಟ್ಟುತ್ತಲೇ ವ್ರತದ ವಾಯ್ದೆಯನ್ನು ಮಾಡಿರುವುದು. ತಂದೆ ಮೊಟ್ಟ ಮೊದಲ ವರದಾನ ಕೊಟ್ಟಿರುವುದಾದರೂ ನೆನಪಿದೆಯೇ? ಬರ್ತ್ಡೇಯ ವರದಾನ ನೆನಪಿದೆಯೇ? ಏನು ಕೊಟ್ಟರು? ಪವಿತ್ರ ಭವ, ಯೋಗಿ ಭವ. ವರದಾನ ಎಲ್ಲರಿಗೆ ನೆನಪಿದೆಯಲ್ಲವೇ? ನೆನಪಿದೆ, ಮರೆತಿಲ್ಲ ತಾನೆ? ಪವಿತ್ರ ಭವದ ವರದಾನ ಒಂದರದಷ್ಟೇ ಕೊಟ್ಟಿಲ್ಲ, ಐದರದ್ದೂ ಕೊಟ್ಟಿರುವರು. ಅಂದಮೇಲೆ ಇಂದು ಬಾಪ್ದಾದ ಏನು ಬಯಸ್ತಾರೆ? ಬರ್ತ್ಡೇ ಆಚರಿಸಲು ಬಂದಿರುವಿರಿ, ತಂದೆಯದ್ದು ಆಚರಿಸಲು ಬಂದಿರುವಿರಲ್ಲವೇ? ಶಿವರಾತ್ರಿಯನ್ನು ಆಚರಿಸಲು ಬಂದಿರುವಿರಿ. ಅಂದ ಮೇಲೆ ಬರ್ತ್ಡೇಯ ಉಡುಗೊರೆಯನ್ನು ತಂದಿರುವಿರೋ ಅಥವಾ ಬರೀ ಕೈಯಲ್ಲಿ ಬಂದಿರುವಿರೋ? 70 ವರ್ಷದ ಸ್ಥಾಪನೆಯ ಸಮಾಪ್ತಿಯಾಗ್ತಿದೆ, ನೆನಪಿದೆಯಲ್ಲವೇ? 70 ವರ್ಷಗಳನ್ನು ವಿಚಾರ ಮಾಡಿ. ನೀವು ನಂತರ ಬಂದಿರಬಹುದು, ಆದರೆ ಸ್ಥಾಪನೆಯದ್ದಂತೂ 70 ವರ್ಷಗಳಾಗಿವೆಯಲ್ಲವೇ? ಈಗೀಗ ಬಂದಿರಬಹುದು, ಆದರೆ ಸ್ಥಾಪನೆಯ ಕರ್ತವ್ಯದಲ್ಲಿ ನೀವೆಲ್ಲರೂ ಜೊತೆಗಾರರಾಗಿದ್ದೀರಲ್ಲವೇ? ಜೊತೆಗಾರರಾಗಿದ್ದೀರಲ್ಲವೇ? ಮೊದಲ ಬಾರಿ ಬಂದಿರಬಹುದು, ದೊಡ್ಡದಾಗಿ ಕೈ ಎತ್ತಿ, ಒಳ್ಳೆಯದು. ತಾವೆಲ್ಲರೂ 1 ವರ್ಷದವರಾಗಿರಬಹುದು, 2 ವರ್ಷದವರಾಗಿರಬಹುದು, ಆದರೆ ತಮ್ಮನ್ನು ಏನೆಂದು ಕರೆಸಿಕೊಳ್ತೀರಿ? ಬ್ರಹ್ಮಕುಮಾರಿ, ಬ್ರಹ್ಮಕುಮಾರ ಅಥವಾ ಪುರುಷಾರ್ಥಿ ಕುಮಾರ ಏನೆಂದು ಕರೆಸಿಕೊಳ್ತೀರಿ? ಯಾರಾದರೂ ತಮ್ಮನ್ನು ಪುರುಷಾರ್ಥಿ ಕುಮಾರ ಎಂದು ಕರೆಸಿಕೊಳ್ತೀರೇನು? ಬ್ರಹ್ಮಕುಮಾರರ ಚಿಹ್ನೆ ಹಾಕಿಕೊಳ್ಳುತ್ತೀರಲ್ಲವೇ? ಎಲ್ಲರೂ BK ಎಂದು ಬರೆಯುತ್ತೀರೋ ಅಥವಾ PK ಎಂದು ಬರೆದುಕೊಳ್ತೀರೋ? ಪುರುಷಾರ್ಥಿ ಕುಮಾರ್ ವಾಯ್ದೆ ಏನು? ಜೊತೆಗಾರರಾಗಿರ್ತೇವೆ, ಜೊತೆಯಲ್ಲಿಯೇ ಇರ್ತೇವೆ, ಕಂಬೈನ್ಡ್ ಇರ್ತೇವೆ. ಅಂದ ಮೇಲೆ ಕಂಬೈನ್ಡ್ನಲ್ಲಿ ಸಮಾನತೆ ಬೇಕಲ್ಲವೇ?
ಇಂದಿನ 70 ವರ್ಷಗಳ ಉತ್ಸವವನ್ನು ಆಚರಿಸ್ತಾ ಬಂದಿರಿ. ಬಾಪ್ದಾದ ನೋಡಿದರು ಯಾವ ಯಾವ ಝೋನ್ನ ಸರದಿ ಇರುತ್ತದೆಯೋ ಅವರು 70 ವರ್ಷಗಳನ್ನು ಆಚರಿಸ್ತಾರೆ, ಸನ್ಮಾನ ಸಮಾರೋಹವನ್ನು ಆಚರಿಸ್ತಾರೆ. ಎಲ್ಲರೂ ಆಚರಿಸುತ್ತೀರಲ್ಲವೇ? ಕೇವಲ ಚಿಕ್ಕ ಚಿಕ್ಕ ಗಿಫ್ಟ್ ಕೊಡ್ತೀರಿ ಅಷ್ಟೇ. ಆದರೆ ಇಂದು ಬರ್ತ್ಡೇ ಆಚರಿಸಲು ಬಂದಿರುವಿರಲ್ಲವೇ? ಪಕ್ಕಾ ಇದೆಯಲ್ಲವೇ? ಮತ್ತು ಎರಡನೆಯದಾಗಿ 70 ವರ್ಷಗಳು ಸಮಾಪ್ತಿಯಾದವು ಅಂದರೆ ಸನ್ಮಾನವನ್ನು ಆಚರಿಸುತ್ತಿದ್ದೀರಿ, ಬರ್ತ್ಡೇಯನ್ನು ಆಚರಿಸುತ್ತಿದ್ದೀರಿ. ಅದರಲ್ಲಿ ಉಡುಗೊರೆಯನ್ನೇನು ಕೊಡ್ತೀರಿ? ಟ್ರೇ, ಚಾದರ್ ಕೊಡುವಿರಾ? ಯಾವ ಉಡುಗೊರೆ ತಂದಿರುವಿರಿ? ಒಳ್ಳೆಯದು. ಬೆಳ್ಳಿಯ ಲೋಟವನ್ನು ಕೊಡುವಿರಾ? ಆದರೆ ಇಂದಿನ ದಿನ ತಮ್ಮ ಆಸೆಯ ದೀಪಗಳಾದ ಮಕ್ಕಳ ಪ್ರತಿ ಬಾಪ್ದಾದರವರ ಶುಭ ಆಸೆ ಇದೆ. ಹೇಳಲೆ? ಮೊದಲ ಸಾಲಿನವರು ಹೇಳಿ, ಹೇಳಲೆ? ಹೇಳುವುದು ಅಥವಾ ಕೇಳುವುದು ಎಂದರೇನು? ಒಂದು ಕಿವಿಯಿಂದ ಕೇಳುವುದು ಮತ್ತು ಹೃದಯದಲ್ಲಿ ಸಮಾವೇಶ ಮಾಡಿಕೊಳ್ಳುವುದು. ಈ ರೀತಿಯೇ ತೆಗೆಯುವುದಂತೂ ಇಲ್ಲ, ಇಷ್ಟಂತೂ ಇಲ್ಲ, ಆದರೆ ಹೃದಯದಲ್ಲಿಯೇ ಸಮಾವೇಶ ಮಾಡಿಕೊಂಡು ಬಿಡ್ತೀರಿ. ಇಂದಿನ ದಿನ ಮೊದಲ ಸಾಲಿನವರು ಹೇಳಿರಿ, ಕತ್ತನ್ನು ಅಲ್ಲಾಡಿಸಿ. ಟೀಚರ್ಸ್ ಕತ್ತಲ್ಲಾಡಿಸಿ, ಒಳ್ಳೆಯದು. ಧ್ವಜವನ್ನು ಅಲ್ಲಾಡಿಸುತ್ತಿದ್ದೀರಿ. ಡಬಲ್ ಫಾರಿನರ್ಸ್ ಹೇಳ್ತೀರಾ? ತಮ್ಮನ್ನು ಬಂಧಿಸಿಕೊಳ್ಳಬೇಕಾಗ್ತದೆ, ಆಗ ಹೇಳಿ ಅಲ್ಲವೇ? ಹಾಗೆಯೇ ಅಲ್ಲ, ಏಕೆಂದರೆ 70 ವರ್ಷ ನೋಡಿದ್ದೀರಿ. 70 ವರ್ಷಗಳಂತೂ ಬಾಪ್ದಾದರವರು ಹುಡುಗಾಟಿಕೆ, ಆಲಸ್ಯ ಮತ್ತು ನೆಪಗಳನ್ನು ಹೇಳುವುದು ಎಲ್ಲ ಆಟವನ್ನು ನೋಡಿದರು. ಒಂದು ವೇಳೆ 70 ಅಲ್ಲದಿದ್ದರೂ 50, 40, 30, 20. ಆದರೆ ಇಷ್ಟು ಸಮಯ ಈ ಮೂರು ಆಟಗಳನ್ನು ಮಕ್ಕಳಲ್ಲಿ ಬಹಳ ನೋಡಿದ್ದಾರೆ. ಇಂದಿನ ದಿನ ಭಕ್ತರು ಜಾಗರಣೆ ಮಾಡ್ತಾರೆ, ಮಲಗೋದಿಲ್ಲ. ಅಂದ ಮೇಲೆ ನೀವು ಮಕ್ಕಳ ಜಾಗರಣೆ ಏನು? ಯಾವ ನಿದ್ದೆಯಲ್ಲಿ ಸಮಯ ಸಮಯಕ್ಕೂ ಮಲಗಿ ಬಿಡ್ತೀರಿ? ಹುಡುಗಾಟಿಕೆ, ಆಲಸ್ಯ ಮತ್ತು ನೆಪಗಳನ್ನು ಹೇಳುವ ನಿದ್ದೆಯಲ್ಲಿ ಆರಾಮವಾಗಿ ಮಲಗಿ ಬಿಡ್ತೀರಿ. ಬಾಬಾ ಈ ಮೂರು ಮಾತುಗಳಲ್ಲಿ ಪ್ರತಿ ಸಮಯ ಬಾಪ್ದಾದ ಜಾಗರಣೆಯನ್ನು ನೋಡಲು ಬಯಸ್ತಾರೆ. ಎಂದಾದರೂ ನೋಡಿರಿ, ಕ್ರೋಧ ಬಂದಾಗ, ಅಭಿಮಾನ ಬಂದಾಗ, ಲೋಭ ಬಂದಾಗ ಕಾರಣ ಏನು ಹೇಳ್ತೀರಿ? ಒಂದು ಬಾಪ್ದಾದಾರವರಿಗೆ ಟ್ರೇಡ್ ಮಾರ್ಕ್ ಕಾಣ್ತದೆ. ಯಾವುದೇ ಮಾತು ಬಂದಾಗ ಏನು ಹೇಳ್ತೀರಿ? ಇದಂತೂ ನಡೀತದೆ, ಯಾರು ನಡೆಸುತ್ತಾರೆ ಗೊತ್ತಿಲ್ಲ, ಆದರೆ ಶಬ್ದ ಇದೇ ಬರುವುದು. ಇದಂತೂ ಆಗಿಯೇ ಆಗ್ತದೆ, ಇದು ನಡೆಯುತ್ತಲೇ ಇರ್ತದೆ, ಇದು ಹೊಸ ಮಾತೇನಲ್ಲ, ಇದು ಆಗುತ್ತಲೇ ಇರ್ತದೆ. ಇದೇನು ಹುಡುಗಾಟಿಕೆಯಲ್ಲವೇ? ಇದನ್ನೂ ಮಾಡಬೇಕು. ಮೆಜಾರಿಟಿ ಕ್ರೋಧದಿಂದ ಬಚಾವಾಗಲು ಇವರು ಮಾಡಿದರು ಅದಕ್ಕೆ ಆಯಿತು, ನಾನು ತಪ್ಪು ಮಾಡಿದೆ ಎಂದು ಹೇಳೋದಿಲ್ಲ. ಇವರು ಮಾಡಿದ್ದರಲ್ಲವೇ, ಇದು ಆಯಿತಲ್ಲವೇ, ಆದ್ದರಿಂದ ಆಯಿತು. ಇತರರ ಮೇಲೆ ದೋಷ ಹೊರಿಸುವುದು ಬಹಳ ಸುಲಭ. ಇವರು ಮಾಡದಿದ್ದರೆ ಆಗೋದಿಲ್ಲ ಮತ್ತು ತಂದೆ ಹೇಳಿದ್ದು ಆಗೋದಿಲ್ಲ, ಅವರು ಮಾಡಿದರೆ ಆಗೋದು. ತಂದೆಯ ಶ್ರೀಮತದಂತೆ ಕ್ರೋಧವನ್ನು ಸಮಾಪ್ತಿ ಮಾಡಲು ಸಾಧ್ಯವಿಲ್ಲವೇ? ಈಗಿನ ಕಾಲದಲ್ಲಿ ಕ್ರೋಧದ ಮಗ ದರ್ಪ, ದರ್ಪವೂ ಸಹ ವಿವಿಧ ಪ್ರಕಾರದಲ್ಲಿ ಇದೆ. ಅಂದ ಮೇಲೆ ಇಂದು ನಾಲ್ಕಾರು ನಾಲ್ಕರ ವ್ರತವನ್ನು ತೆಗೆದುಕೊಳ್ಳುವುದಿಲ್ಲವೇ? ಹೇಗೆ ಮೊದಲ ಮಾತಿನ ವಿಶೇಷ ದೃಢ ಸಂಕಲ್ಪವನ್ನು ಮೆಜಾರಿಟಿ ಮಾಡಿದ್ದೀರಿ, ಹಾಗೆಯೇ ನಾಲ್ಕರ ಸಂಕಲ್ಪ ಇವರು ಮಾಡಿದ್ದಕ್ಕೆ ನನ್ನದು ಹೀಗಾಯಿತು ಎಂದು ಕಾರಣ ಕೊಡಬೇಡಿ. ಬಾಬಾ ಬಾರಿ ಬಾರಿಗೂ ಏನು ಹೇಳುತ್ತಾರೆಯೋ ಅದು ನೆನಪಿರೋದಿಲ್ಲ. ಅವರು ಏನು ಮಾಡಿದರೋ ಅದು ನೆನಪಿಗೆ ಬಂದಿತು. ಇದು ನೆಪ ಹೇಳುವುದಲ್ಲವೇ? ಇಂದು ಬಾಪ್ದಾದ ಬರ್ತ್ಡೇ ಉಡುಗೊರೆಯನ್ನು ಬಯಸ್ತಾರೆ. ಈ ಮೂರು ಮಾತುಗಳು ಆ ನಾಲ್ಕು ಮಾತುಗಳನ್ನು ಹಗುರ ಮಾಡ್ತವೆ. ಸಂಸ್ಕಾರಗಳನ್ನು ಎದುರಿಸಲೇಬೇಕು, ಸಂಸ್ಕಾರವನ್ನು ಎದುರಿಸುವುದಲ್ಲ. ಇದು ಪೇಪರ್ ಆಗಿದೆ. ಒಂದು ಜನ್ಮದ ವಿದ್ಯೆ ಮತ್ತು ಇಡೀ ಕಲ್ಪದ ಪ್ರಾಪ್ತಿ. ಅರ್ಧಕಲ್ಪ ರಾಜ್ಯಭಾಗ್ಯ, ಅರ್ಧಕಲ್ಪ ಪೂಜ್ಯ. ಇಡೀ ಕಲ್ಪದಲ್ಲಿ ಒಂದು ಜನ್ಮದಲ್ಲಿ ಪ್ರಾಪ್ತಿ, ಅದು ಚಿಕ್ಕ ಜನ್ಮ, ಸಂಪೂರ್ಣ ಜನ್ಮವಲ್ಲ, ಚಿಕ್ಕ ಜನ್ಮವಾಗಿದೆ. ಏನು ಧೈರ್ಯವಿದೆಯೇ? ಅವಶ್ಯವಾಗಿ ಸಾಹಸವಿಡುತ್ತೇವೆಂದು ಯಾರು ತಿಳಿದಿದ್ದೀರೋ ಪುರುಷಾರ್ಥ ಮಾಡುತ್ತೇವೆಂದಲ್ಲ, ಅಟೆನ್ಷನ್ ಇಡುತ್ತೇವೆ, ಮಾಡ್ತೇವೆ, ಈ ರೀತಿ ಅಲ್ಲ. ನೀವು ಚಿಕ್ಕ ಮಕ್ಕಳಲ್ಲ. 70 ವರ್ಷ ಪೂರ್ಣವಾಗುತ್ತಿದೆ, ಮಾಡ್ತೇವೆ ಮಾಡ್ತೇವೆ, ಈ ರೀತಿಯಂತೂ 3-4 ತಿಂಗಳ ಮಕ್ಕಳು ಮಾಡ್ತಾರೆ. ನೀವು ತಂದೆಯ ಜೊತೆಗಾರರಲ್ಲವೇ? ವಿಶ್ವ ಕಲ್ಯಾಣಕಾರಿಗಳಾಗಿದ್ದೀರಿ. ಅವರಿಗಂತೂ 70 ವರ್ಷಗಳು ಪೂರ್ಣವಾಗ್ತಿದೆ. ಬಾಪ್ದಾದ ಕೈಗಳನ್ನು ಎತ್ತಿಸೋದಿಲ್ಲ, ಏಕೆಂದರೆ ಕೈ ಎತ್ತಿಯು ಹುಡುಗಾಟಿಕೆಯಲ್ಲಿ ಬರೋದನ್ನು ಬಾಪ್ದಾದ ನೋಡಿದ್ದಾರೆ. ಆದರೆ ಯಾರು ತಿಳಿದುಕೊಳ್ತೀರಿ, ಏನೇ ಆಗಲಿ, ಬೆಟ್ಟದಂತಹ ಪೇಪರ್ಗಳೇ ಬರಲಿ, ಆದರೆ ಬೆಟ್ಟವನ್ನು ಸಾಸಿವೆ ಮಾಡ್ತೇವೆ, ಈ ರೀತಿ ದೃಢ ಸಂಕಲ್ಪ ಮಾಡಬೇಕು. ಏಕೆಂದರೆ ಸಂಕಲ್ಪವನ್ನು ಬಹಳ ಚೆನ್ನಾಗಿ ಮಾಡ್ತೀರಿ. ಯಾವ ಸಮಯದಲ್ಲಿ ಸಂಕಲ್ಪ ಮಾಡ್ತೀರೋ ಆಗ ಬಾಪ್ದಾದರವರು ಖುಷಿಯಾಗ್ತಾರೆ. ಆದರೆ ಏನೆಂದರೆ 70 ವರ್ಷಗಳಂತೂ ಹಗುರವಾಗಿ ಕಳೆದು ಬಿಟ್ಟಿದ್ದೀರಿ. ಆದರೆ ಸಮಯದ ಯಾವುದೇ ಭರವಸೆ ಇಲ್ಲವೆಂದು ಬಾಪ್ದಾದ ನೋಡ್ತಿದ್ದಾರೆ. ಮತ್ತು ಈ ಜ್ಞಾನದ ಆಧಾರದ ಮೇಲೆ ಪ್ರತಿಯೊಬ್ಬ ಪುರುಷಾರ್ಥಿಯ ಮಾತಿನಲ್ಲಿ ಬಹಳ ಕಾಲದ ಲೆಕ್ಕವಿದೆ. ಒಳ್ಳೆಯದು, ಈಗೀಗ ಮಾಡ್ತೇವೆ, ಬಹಳ ಕಾಲದ ಲೆಕ್ಕವಿದೆ. ಏಕೆಂದರೆ ಎಲ್ಲರೂ ಯಾವ ಪ್ರಾಪ್ತಿ ಮಾಡಿಕೊಳ್ಳಲು ಇಚ್ಛಿಸುತ್ತಾರೆ, ಈಗಲೇ ಕೈ ಎತ್ತಿಸುತ್ತಾರೆ. ಯಾರಾದರೂ ರಾಮ ಸೀತೆ ಆಗುತ್ತಾರೆಯೇ? ಯಾರು ರಾಮ ಸೀತೆ ಆಗುತ್ತಾರೆಯೋ ಅವರು ಕೈ ಎತ್ತಿ ರಾಜ್ಯ ಸಿಗ್ತದೆ. ಕೆಲವರು ಕೈ ಎತ್ತುತ್ತಿದ್ದಾರೆ, ರಾಮ ಸೀತೆ ಆಗ್ತಾರೆ, ಲಕ್ಷ್ಮೀನಾರಾಯಣ ಆಗುವುದಿಲ್ಲವೇ? ಕೈ ಎತ್ತುತ್ತಿದ್ದೀರಾ ನೋಡಿ, ನೀವು ನೋಡಿ ಕೈ ಎತ್ತುತ್ತಿದ್ದಾರೆ. ಫಾರಿನರ್ಸ್ ಎತ್ತುತ್ತಿದ್ದಾರೆಯೇ? ಡಬಲ್ ಫಾರಿನರ್ಸ್ನಲ್ಲಿ ಯಾರಾದರೂ ಎತ್ತಿದ್ದಾರೆಯೇ? ಯಾವಾಗ ಬಹಳ ಕಾಲದ ಭಾಗ್ಯ ಪ್ರಾಪ್ತಿ ಮಾಡಿಕೊಳ್ಳಲು ಇಚ್ಛಿಸುತ್ತೀರೋ, ಲಕ್ಷ್ಮೀನಾರಾಯಣರಾಗುವುದೆಂದರೆ ಬಹಳ ಕಾಲದ ರಾಜ್ಯ ಭಾಗ್ಯ ಪ್ರಾಪ್ತಿ ಮಾಡಿಕೊಳ್ಳುವುದಾಗಿದೆ.
ಅಂದ ಮೇಲೆ ಬಹಳ ಕಾಲದ ಪ್ರಾಪ್ತಿ ಇದೆ. ಪ್ರತಿಯೊಂದು ಮಾತಿನಲ್ಲಿ ಬಹಳ ಕಾಲ ಬೇಕಲ್ಲವೇ? ಈಗ 63 ಜನ್ಮದ ಬಹುಕಾಲದ ಸಂಸ್ಕಾರವಿದೆ ಎಂದು ಹೇಳ್ತಿರಲ್ಲವೇ? ನಮ್ಮ ಭಾವ ಅಲ್ಲ, ಭಾವನೆ ಅಲ್ಲ, 63 ಜನ್ಮದ ಸಂಸ್ಕಾರಗಳದ್ದಾಗಿದೆ. ಅಂದಮೇಲೆ ಬಹಳ ಕಾಲದ ಲೆಕ್ಕವಿದೆಯಲ್ಲವೇ? ಆದ್ದರಿಂದ ಬಾಪ್ದಾದ ಇದನ್ನೇ ಬಯಸ್ತಾರೆ. ಸಂಕಲ್ಪದಲ್ಲಿ ದೃಢತೆ ಕಡಿಮೆಯಾಗ್ತದೆ. ಆಗುವುದು, ನಡೆಯುವುದು, ನಡೆಯಲಿ, ಯಾರಾಗಿದ್ದಾರೆ? ಇನ್ನೊಂದು ಮಾತು ಎಲ್ಲರಿಗೂ ಬಹಳ ಚೆನ್ನಾಗಿ ಬರ್ತದೆ. ಬಾಪ್ದಾದ ಈ ಮಾತನ್ನು ನೋಟ್ ಮಾಡಿದ್ದಾರೆ. ತಮಗೆ ಧೈರ್ಯವಿಲ್ಲದಿದ್ದಾಗ ಹೇಳ್ತಾರೆ, ಮಹಾರಥಿಗಳು ಈ ರೀತಿ ಮಾಡ್ತಾರೆ, ನಾವು ಮಾಡಿದರೆ ಏನಾಗ್ತದೆ? ಆದರೆ ಬಾಪ್ದಾದ ಏನು ಹೇಳುತ್ತಾರೆ ಎಂದರೆ, ಯಾವ ಸಮಯದಲ್ಲಿ ಮಹಾರಥಿ ತಪ್ಪು ಮಾಡುತ್ತಾರೆಯೋ ಆ ಸಮಯದಲ್ಲಿ ಅವರು ಮಹಾರಥಿಯೇ. ಅಂದ ಮೇಲೆ ಮಹಾರಥಿಯ ಹೆಸರನ್ನು ಏಕೆ ಕೆಡಿಸ್ತೀರಿ? ಆ ಸಮಯದಲ್ಲಿ ಅವರು ಮಹಾರಥಿಯಂತೂ ಅಲ್ಲ. ಅಂದ ಮೇಲೆ ಮಹಾರಥಿ ಎಂದು ಹೇಳಿ ತಮಗೆ ತಾವು ಬಲಹೀನರಾಗುವುದು ಎಂದರೆ ಮೋಸ ಮಾಡಿಕೊಳ್ಳುವುದು. ಇತರರನ್ನು ನೋಡುವುದು ಸಹಜವಾಗ್ತದೆ, ತಮ್ಮನ್ನು ನೋಡಿಕೊಳ್ಳಲು ಸ್ವಲ್ಪ ಧೈರ್ಯ ಬೇಕಾಗುವುದು. ಇಂದು ಬಾಪ್ದಾದ ಲೆಕ್ಕ ತೆಗೆದುಕೊಳ್ಳಲು ಬಂದಿದ್ದಾರೆ. ಆದರೆ ಲೆಕ್ಕಾಚಾರದ ಪುಸ್ತಕವನ್ನು ಸಮಾಪ್ತಿ ಮಾಡಿಕೊಳ್ಳುವ ಉಡುಗೊರೆಯನ್ನು ಪಡೆಯಲು ಬಂದಿದ್ದಾರೆ. ಬಲಹೀನ ಮತ್ತು ನೆಪಗಳ ಲೆಕ್ಕಾಚಾರ ಬಹಳ ದೊಡ್ಡ ಪುಸ್ತಕವಿದೆ, ಅದನ್ನು ಸಮಾಪ್ತಿ ಮಾಡಬೇಕಿದೆ. ನಾವು ಮಾಡಿ ತೋರಿಸುತ್ತೇವೆಂದು ಯಾರು ತಿಳಿದುಕೊಳ್ಳುತ್ತಾರೆಯೋ ಮಾಡಲೇಬೇಕು, ಬಾಗಲೇಬೇಕು, ಬದಲಾವಣೆ ಆಗಲೇಬೇಕು, ಪರಿವರ್ತನೆಯ ಸೆರೆಮನಿಯನ್ನು ಆಚರಿಸಲೇಬೇಕು. ಸಂಕಲ್ಪ ಮಾಡ್ತೇವೆಂದು ತಿಳಿಯುವವರು ಕೈ ಎತ್ತಿ. ದೃಢವೋ ಅಥವಾ ಹಾಗೆಯೇ ನಡೆಸುವುದೋ? ಹಾಗೆಯೇ ನಡೆಸಿಕೊಂಡು ಹೋಗುವ ಸಂಕಲ್ಪಗಳು ಇರ್ತವೆ ಮತ್ತು ದೃಢ ಸಂಕಲ್ಪವೂ ಇರ್ತದೆ. ತಾವೆಲ್ಲರೂ ದೃಢವಾಗಿ ಕೈ ಎತ್ತಿದ್ದೀರಲ್ಲವೇ? ಮಧುಬನದವರು ದೊಡ್ಡದಾಗಿ ಕೈ ಎತ್ತಿ. ಇಷ್ಟೇ ಅಲ್ಲ, ಇಲ್ಲಿ ಮಧುಬನದವರು ಕುಳಿತುಕೊಳ್ತಾರೆ. ಬಹಳ ಸಮೀಪ ಕುಳಿತುಕೊಳ್ಳುವ ಅವಕಾಶವಿದೆ. ಮಧುಬನದವರಂತೂ ಸಂಪೂರ್ಣ ಮುಂದೆಯೇ ಕುಳಿತಿದ್ದಾರೆ. ಮೊದಲ ಸೀಟ್ ಮಧುಬನದವರಿಗೆ ಸಿಗ್ತದೆ. ಬಾಪ್ದಾದ ಖುಷಿಯಾಗಿದ್ದಾರೆ. ಮೊದಲು ಕುಳಿತಿದ್ದೀರಿ, ಮೊದಲೇ ಇರಿ. ಅಂದ ಮೇಲೆ ಇಂದಿನ ಉಡುಗೊರೆ ದೊಡ್ಡದಾಗಿದೆಯಲ್ಲವೇ? ನೀವೇ ಒಬ್ಬೊಬ್ಬರೇ ಅಲ್ಲವೆಂದು ಬಾಪ್ದಾದರವರಿಗೆ ಖುಷಿಯಿದೆ. ನಿಮ್ಮ ರಾಜಧಾನಿಯಲ್ಲಿ ನಿಮ್ಮ ಹಿಂದೆ ರಾಯಲ್ ಫ್ಯಾಮಿಲಿ, ನಿಮ್ಮ ರಾಯಲ್ ಪ್ರಜೆ, ನಂತರ ದ್ವಾಪರದಲ್ಲಿ ನಿಮ್ಮ ಭಕ್ತ, ಸತೋ ರಜೋ ತಮೋ ಗುಣಿ ಮೂರು ಪ್ರಕಾರದ ಭಕ್ತರು. ನಿಮ್ಮ ಹಿಂದೆ ಬಹಳ ದೊಡ್ಡ ಲೈನ್ ಇದೆ. ನೀವೇನು ಮಾಡ್ತೀರೋ ಅದನ್ನು ನಿಮ್ಮ ಹಿಂದಿನವರು ಮಾಡ್ತಾರೆ. ನೀವು ನೆಪಗಳನ್ನು ಕೊಟ್ಟಾಗ ನಿಮ್ಮ ಭಕ್ತರು ಅದನ್ನೇ ಮಾಡ್ತಾರೆ. ಈಗ ಬ್ರಾಹ್ಮಣ ಪರಿವಾರವೂ ನಿಮ್ಮನ್ನು ನೋಡಿ ಉಲ್ಟಾ ಕಾಪಿ ಮಾಡೋದರಲ್ಲಿ ಹುಷಾರಾಗಿದ್ದಾರೆ. ಈಗ ದೃಢ ಸಂಕಲ್ಪ ಮಾಡಿರಿ. ಸಂಸ್ಕಾರಗಳ ಘರ್ಷಣೆಗಳಿರಬಹುದು, ಸ್ವಭಾವಗಳ ಮತಭೇದಗಳಿರಬಹುದು. ಮೂರನೆಯ ಮಾತು ಬಲಹೀನತೆಗಳದ್ದಾಗಿರ್ತದೆ. ಕೆಲವರು ಇತರರ ಮೇಲೆ ಸುಳ್ಳು ಮಾತುಗಳನ್ನು ಹೇಳಿದಾಗ ನಮಗೆ ಸುಳ್ಳಿನ ಮೇಲೆ ಹೆಚ್ಚು ಕ್ರೋಧ ಬರುತ್ತದೆ ಎಂದು ಅನೇಕ ಮಕ್ಕಳು ಹೇಳ್ತಾರೆ. ಆದರೆ ಸತ್ಯ ತಂದೆಯಿಂದ ವೆರಿಫೈ ಮಾಡಿಸಿದ್ದೀರಿ. ಸತ್ಯ ತಂದೆ ನಿಮ್ಮೊಂದಿಗಿದ್ದಾರೆ. ಎಲ್ಲ ಸುಳ್ಳು ಜಗತ್ತು ಒಂದೆಡೆ ಇರಲಿ, ಮತ್ತೆ ಒಬ್ಬ ತಂದೆ ನಿಮ್ಮ ಜೊತೆಗಿದ್ದಾರೆ. ನಿಮ್ಮ ವಿಜಯ ನಿಶ್ಚಿತವಾಗಿದೆ. ಯಾರೂ ನಿಮ್ಮನ್ನು ಅಲುಗಾಡಿಸಲು ಸಾಧ್ಯವಿಲ್ಲ.
ಏಕೆಂದರೆ ತಂದೆ ನಿಮ್ಮ ಜೊತೆಗಿದ್ದಾರೆ. ಸುಳ್ಳೆಂದು ಅವರು ಹೇಳ್ತಿದ್ದಾರೆ ಅಂದ ಮೇಲೆ ಸುಳ್ಳನ್ನು ಸುಳ್ಳಾಗಿಯೇ ಮಾಡಿಬಿಡಿ. ಏಕೆ ಬೆಳೆಸುವಿರಿ? ಇಂದು ತಂದೆಗೆ ನೆಪಗಳು ಇಷ್ಟವಾಗೋದಿಲ್ಲ. ಇದಾಯಿತು, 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 ಇದು ಇದು, ಈ ಗೀತೆ ಸಮಾಪ್ತಿಯಾಗಬೇಕು. ಒಳ್ಳೆಯದಾಯಿತು, ಒಳ್ಳೆಯದಾಗ್ತದೆ, ಚೆನ್ನಾಗಿರ್ತೇವೆ, ಎಲ್ಲರನ್ನೂ ಒಳ್ಳೆಯವರಾಗಿ ಮಾಡ್ತೇವೆ, ಒಳ್ಳೆಯದು ಒಳ್ಳೆಯದು, ಈ ಗೀತೆ ಹಾಡಿರಿ. ಇದು ಇಷ್ಟವಲ್ಲವೇ? ಇಷ್ಟವೇ? ನೆಪಗಳನ್ನು ಸಮಾಪ್ತಿ ಮಾಡ್ತೀರಾ? ಮಾಡ್ತೀರಾ? ಎರಡೆರಡು ಜೊತೆಯಲ್ಲಿ ಕೈ ಎತ್ತಿ, ಚೆನ್ನಾಗಿದೆ, ಹಾ ಚೆನ್ನಾಗಿ ಅಲುಗಾಡಿಸಿ, ಒಳ್ಳೆಯದು. ನೋಡುವವರು ಕೈ ಆಡಿಸ್ತಿದ್ದಾರೆ. ನೀವು ಎಲ್ಲಾದರೂ ನೋಡ್ತೀರಿ, ಕೈ ಎತ್ತಿರಿ, ನೀವಂತೂ ಎತ್ತುತ್ತಿದ್ದೀರಿ, ಒಳ್ಳೆಯದು. ಈಗ ಕೆಳಗೆ ಮಾಡಿರಿ. ಈಗ ನಿಮ್ಮ ಪರಿವರ್ತನೆಯ ಚಪ್ಪಾಳೆ ಹಾಕಿ, ಒಳ್ಳೆಯದು ಒಳ್ಳೆಯದು. ಈಗ ಪ್ರತಿಯೊಬ್ಬರೂ ಒಂದು ನಿಮಿಷದಲ್ಲಿ ದೃಢ ಸಂಕಲ್ಪದ ಸ್ವರೂಪದಲ್ಲಿ ಕುಳಿತು ನೆಪಗಳನ್ನು ಹೇಳುವುದು, ಆಲಸ್ಯ ಹುಡುಗಾಟಿಕೆಯನ್ನು ಪ್ರತಿ ಸಮಯ ದೃಢ ಸಂಕಲ್ಪದ ಮೂಲಕ ಸಮಾಪ್ತಿ ಮಾಡಿ ಬಹಳ ಕಾಲದ ಲೆಕ್ಕವನ್ನು ಜಮಾ ಮಾಡಿಕೊಳ್ಳಲೇಬೇಕು. ಏನೇ ಆಗಲಿ ಏನನ್ನೂ ನೋಡಬೇಡಿ, ಆದರೆ ತಂದೆಯ ಹೃದಯ ಸಿಂಹಾಸನಾರೂಢರು ಆಗಲೇಬೇಕು, ವಿಶ್ವ ಸಿಂಹಾಸನಾಧಿಕಾರಿಗಳಾಗಲೇಬೇಕು. ಈ ದೃಢ ಸಂಕಲ್ಪದ ಸ್ವರೂಪದಲ್ಲಿ ಎಲ್ಲರೂ ಕುಳಿತುಕೊಳ್ಳಿ. ಒಳ್ಳೆಯದು. ನಾಲ್ಕಾರು ಕಡೆಯ ಸದಾ ಉಮಂಗ ಉತ್ಸಾಹದ ಅನುಭವದಲ್ಲಿರುವಂತಹ ಸದಾ ದೃಢತೆ ಸಫಲತೆಯ ಬೀಗದ ಕೈಯನ್ನು ಕಾರ್ಯದಲ್ಲಿ ತೊಡಗಿಸುವಂತಹ ಸದಾ ತಂದೆಯ ಜೊತೆ ಮತ್ತು ಪ್ರತಿಯೊಂದು ಕಾರ್ಯದಲ್ಲಿ ಜೊತೆಗಾರರಾಗಿರುವಂತಹ ಸದಾ ಏಕನಾಮಿ ಮತ್ತು ಏಕಾನಾಮಿ ಮಾಡುವಂತಹ ಏಕಾಗ್ರ ಸ್ವರೂಪದಲ್ಲಿ ಎಲ್ಲದಕ್ಕಿಂತ ಮುಂದೆ ಹಾರುವಂಥವರು ಬಾಪ್ದಾದರವರ ಅತಿ ಮುದ್ದಾದ ಬಹಳ ಕಾಲ ಅಗಲಿ ಸಿಕ್ಕಿರುವಂತಹ ವಿಶೇಷ ಮಕ್ಕಳಿಗೆ ಬಾಪ್ದಾದರವರ ನೆನಪು, ಪ್ರೀತಿ ಮತ್ತು ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ವರದಾನ: ಹದ್ದಿನ ಸರ್ವ ಇಚ್ಛೆಗಳನ್ನು ತ್ಯಾಗ ಮಾಡುವಂತಹ ಸತ್ಯ ತಪಸ್ವಿ ಮೂರ್ತಿ ಭವ. ಹದ್ದಿನ ಎಲ್ಲ ಇಚ್ಛೆಗಳನ್ನು ತ್ಯಾಗ ಮಾಡಿ ಸತ್ಯ ಸತ್ಯ ತಪಸ್ವಿ ಮೂರ್ತಿಗಳಾಗಿ. ತಪಸ್ವಿ ಮೂರ್ತಿ ಅರ್ಥಾತ್ ಹದ್ದಿನ ಇಚ್ಛಾ ಮಾತ್ರಂ ಅವಿದ್ಯಾರೂಪ. ಯಾರು ತೆಗೆದುಕೊಳ್ಳುವ ಸಂಕಲ್ಪ ಮಾಡ್ತಾರೆ ಅವರು ಅಲ್ಪಕಾಲಕ್ಕಾಗಿ ತೆಗೆದುಕೊಳ್ತಾರೆ, ಆದರೆ ಸದಾಕಾಲಕ್ಕಾಗಿ ಕಳೆದುಕೊಳ್ತಾರೆ. ತಪಸ್ವಿಗಳಾಗುವುದರಲ್ಲಿ ವಿಶೇಷ ವಿಘ್ನರೂಪ ಇದೇ ಅಲ್ಪಕಾಲದ ಇಚ್ಛೆಯಾಗಿದೆ. ಆದ್ದರಿಂದ ಈಗ ತಪಸ್ವಿ ಮೂರ್ತಿಗಳಾಗುವ ಪುರಾವೆಯನ್ನು ಕೊಡಿ. ಅರ್ಥಾತ್ ಹದ್ದಿನ ಮಾನ್ ಶಾನ್ನ ಲೇವತಾತನದ ತ್ಯಾಗ ಮಾಡಿ ವಿಧಾತ ಆಗಿ. ಯಾವಾಗ ವಿಧಾತಾತನದ ಸಂಸ್ಕಾರ ಇಮರ್ಜ್ ಆಗುವುದು ಆಗ ಅನ್ಯ ಎಲ್ಲ ಸಂಸ್ಕಾರಗಳನ್ನು ಸ್ವತಃ ಅದುಮಿ ಹೋಗಿ ಬಿಡುವುದು.
ಸುವಾಕ್ಯ: ಕರ್ಮಫಲದ ಸೂಕ್ಷ್ಮ ಕಾಮನೆಗಳನ್ನಿಟ್ಟುಕೊಳ್ಳುವುದು ಸಹ ಫಲವು ಹಣ್ಣಾಗುವ ಮೊದಲೇ ತಿಂದು ಬಿಡುವ ಹಾಗೆ. ಅವ್ಯಕ್ತ ಸೂಚನೆ: ಈಗ ಲಗನ್ನಿನ ಅಗ್ನಿಯನ್ನು ಪ್ರಜ್ವಲಿತಗೊಳಿಸಿ ಯೋಗವನ್ನು ಜ್ವಾಲಾರೂಪವನ್ನಾಗಿ ಮಾಡಿ. ಪಾಪಕಟೇಶ್ವರ ಅಥವಾ ಪಾಪ ಹರಿಣಿ ಯಾವಾಗ ಆಗುತ್ತೇವೆಂದರೆ ನೆನಪಿನ ಜ್ವಾಲಾ ಸ್ವರೂಪವಾದಾಗ. ಇಂತಹ ನೆನಪಿನ ಮುಖಾಂತರ ಅನೇಕ ಆತ್ಮಗಳ ನಿರ್ಬಲತೆ ದೂರವಾಗ್ತದೆ. ಇದಕ್ಕಾಗಿ ಪ್ರತಿ ಸೆಕೆಂಡ್, ಪ್ರತಿ ಶ್ವಾಸ ತಂದೆ ಮತ್ತು ನಾವು ಕಂಬೈಂಡ್ ಆಗಿರಬೇಕು. ಯಾವುದೇ ಸಮಯ ಸಾಧಾರಣ ನೆನಪಿರಬಾರದು. ಸ್ನೇಹ ಮತ್ತು ಶಕ್ತಿ ಎರಡು ರೂಪ ಕಂಬೈಂಡ್ ಆಗಿರಲಿ. ಒಳ್ಳೆಯದು. ಓಂ ಶಾಂತಿ.